ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನೆ ಹಾಗೂ ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಮ್ಮಿಕೊಳ್ಳಲಾಗಿತ್ತು. ಮೈಸೂರು ನಗರ ಅಧ್ಯಕ್ಷರಾದ ಎಲ್ ನಾಗೇಂದ್ರ, ಎಲ್ ಆರ್ ಮಹದೇವಸ್ವಾಮಿ, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ ಎಸ್ ಶ್ರೀವತ್ಸ, ಮೈಸೂರು ನಗರ ಅಧ್ಯಕ್ಷರಾದ ಪಡುವಾರಹಳ್ಳಿ ಎಂ ರಾಮಕೃಷ್ಣ, ಗ್ರಾಮಾಂತರ ಅಧ್ಯಕ್ಷರಾದ ಮುದ್ದುಕೃಷ್ಣ, ಎಸ್ ಟಿ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಕೃಷ್ಣ ನಾಯಕ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
Shame, shame. ಅಣ್ಣ, ಈ ಕಡೆ ಈ ಕಡೆ. ಆಕಾಶ ಕೊಟ್ಬಿಟ್ಟೆ ನಂಗೆ.
ಸರ್, ಮಾತಾಡಿ ಬೇಗ.
ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ವೆಹಿಕಲ್ ಮುಂದಕ್ಕೆ ನಡಿ. ಸಾಕು ಸಾಕು, ಹಣ ನೋಡಿ ಬಿಡು, ಮುಂದಕ್ಕೆ ನಡಿ. ಧಿಕ್ಕಾರ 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 ಧಿಕ್ಕಾರ. ಸಾಗರಪಾದಿಯಲ್ಲಿ ನುಗ್ಗುತ್ತಿರುವ ವಾಲ್ಮೀಕಿ ಸಮಾಜದ ಪ್ರಮುಖ ಬಂಧುಗಳೇ, ಇವತ್ತು ಡಿಸಿ ಆಫೀಸಿನ ಮುತ್ತಿಗೆ ಇದೆ. ತಾವೆಲ್ಲ ಎದೆಗುಂದದೆ ಡಿಸಿ ಆಫೀಸಿನ ಮುತ್ತಿಗೆಯನ್ನು ಹಾಕಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಇನ್ನು ಯಾವುದೇ ಮುಂದಿನ ದಿನಗಳಲ್ಲಿ ಎಸ್ ಟಿ
ಕಾಂಗ್ರೆಸ್ಗೆ, ಕಾಂಗ್ರೆಸ್ಗೆ, ಕಾಂಗ್ರೆಸ್ಗೆ ಧಿಕ್ಕಾರ, ಧಿಕ್ಕಾರ.
ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಡಿ ಸಿ ಆಫೀಸ್ ಮುತ್ತಿಗೆ ಕಾರ್ಯಕ್ರಮವನ್ನ ಮಾಡ್ತಾ ಇದೆ.
ಪವರ್ ಲೋಗೋ ಡೌನು.
ಕರ್ನಾಟಕದಂತ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕರೆ ಮೇರೆಗೆ ಇವತ್ತು ಎಸ್ ಟಿ ಸಮುದಾಯಕ್ಕೆ ಸೇರ್ಬೇಕಾದಂತ ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನ ಈಗಾಗಲೇ ರಾಜ್ಯ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಬಿ Nagendra ಅವರು ಅವರ ಮೇಲೆ ಆರೋಪವನ್ನು ಬಂದು ಈಗಾಗಲೇ ಅವರು ರಾಜೀನಾಮೆಯನ್ನು ಸಹ ಕೊಟ್ಟಿದ್ದಾರೆ.
ಯಾರು ಹಿಡ್ದೋದನ್ನ? Rajesh sir, Rajesh sir, news logo ಕಾಣಿಸಿ.
ಅಲ್ಲಿಯ ಸ್ಥಳೀಯ ಯಾವ ನಿಗಮದ ಅಧ್ಯ ಅಧ್ಯಕ್ಷರಿದ್ದಾರೆ ಅವರು ಕೂಡಲೇ ರಾಜೀನಾಮೆಯನ್ನು ಕೊಡ್ಬೇಕಾಗತ್ತೆ. ಮತ್ತೆ ಇವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿ ಕೈನಲ್ಲಿ. ಇವತ್ತು ಸಂಪೂರ್ಣವಾಗಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಇವತ್ತು ಅನ್ಯಾಯವಾಗಿ ಇವತ್ತು ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆ ಆಗಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಸಂಪೂರ್ಣವಾಗಿ ಹೊರೆಯನ್ನ ಹೊಣೆಯನ್ನ ಹೊರಬೇಕಾದಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳು. ಅವರು ಫೈನಾನ್ಸ್ ಮಂತ್ರಿಯಾಗಿ, ಈ ರಾಜ್ಯದ ಫೈನಾನ್ಸ್ ಮಂತ್ರಿಯಾಗಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಸೇರಿದಂತ ಸಮುದಾಯಕ್ಕೆ ಸೇರಿದಂತ ಹಣವನ್ನ ದುರುಪಯೋಗ ಆಗಿದ್ರು ಸಹ ಯಾವುದೇ ರೀತಿಯಾದಂತ ಕ್ರಮಗಳನ್ನ ತೆಗೆದುಕೊಳ್ಳದೆ ಬಂಡವ ಬಂಡ ರೀತಿಯಲ್ಲಿ ಸರ್ಕಾರವನ್ನು ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ಲಿಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಡಿ ಸಿ ಆಫೀಸ್ ಮುತ್ತಿಗೆಯನ್ನು ಹಾಕ್ಲಿಕ್ಕೆ ಇವತ್ತು ಒಂದು ದೊಡ್ಡ ಹೋರಾಟವನ್ನ ಎಸ್ ಟಿ ಮೋರ್ಚಾದ ನೇತೃತ್ವದಲ್ಲಿ ಇವತ್ತು ಎಸ್ ಟಿ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಕೃಷ್ಣ ಅವರು, ಮುದ್ದು ಕೃಷ್ಣ ಅವರು, ಹಾಗೆ ನಮ್ಮ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀವತ್ಸರವರು, ನಮ್ಮ ಗ್ರಾಮಾಂತರ ಅಧ್ಯಕ್ಷ ಆಗಿರ್ತಕ್ಕಂಥ ಮಹದೇವಸ್ವಾಮಿ ಅವರು, ಚಿಕ್ಕರಂಗನಾಯಕರವರ ನೇತೃತ್ವದಲ್ಲಿ ಕೃಷ್ಣ ನಾಯಕರವರು, ಹಾಗೆ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರ ನೇತೃತ್ವದಲ್ಲಿ ಇವತ್ತು ದೊಡ್ಡ ಹೋರಾಟವನ್ನ ನಾವು ಮಾಡ್ತಾ ಇದ್ವಿ. ಇವತ್ತು ಕೇವಲ ಪರಿಶಿಷ್ಟ ಜಾತಿ ನೂರ ಎಂಬತ್ತೇಳು ಕೋಟಿ ಅಷ್ಟೇ ಅಲ್ಲ, ಇವತ್ತು ಹನ್ನೊಂದು ಸಾವಿರ ಕೋಟಿ S T P T S P ನಲ್ಲಿ ಪರಿಶಿಷ್ಟ ಜಾತಿಯ ಹಣ, ಅದ್ರ ಜೊತೆಗೆ ಈ ಒಂದು ಕಳೆದ ಬಾರಿಯ ಒಂದು ಪರಿಶಿಷ್ಟ ಜಾತಿಯ ಒಣ ಹಣವನ್ನು ಸಹ ಸುಮಾರು ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಣವನ್ನ ಅವರ ಒಂದು ಸ್ಕೀಮ್ಗೆ ಬಳಸ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಸಹ ಈ ಜಾತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಯಾವ್ದಾದ್ರು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ರೆ, ಯಾವ್ದಾದ್ರು ಒಂದು ಸರ್ಕಾರ ಇದ್ರೆ ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಇವತ್ತು ಅನ್ಯಾಯ ಮಾಡಿದೆ ಜನಾಂಗಕ್ಕೆ.
ಅಲ್ಲಿ ಈಗ ಪ್ರಕರಣಕ್ಕೆ ಕುರಿತು ಈಗಾಗಲೇ ತಲೆದಂಡ ಆಗಿದೆ ಸಚಿವರದು, ಹಾಗೂ ನೀವು ಪ- ಪ್ರತಿಭಟನೆ ಮಾಡೋ ಉದ್ದೇಶ ಏನು ಅಂತ?
ಉದ್ದೇಶ ಅಂದ್ರೆ ನೂರ ಎಂಬತ್ತೇಳು ಕೋಟಿ ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಬರಬೇಕಾದಂತ ಹಣ ವಾಪಸ್ ಬರಬೇಕು. ಮತ್ತೆ ಈ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಫೈನಾನ್ಸ್ ಮಿನಿಸ್ಟರ್ ಯಾರು, ಈ ರಾಜ್ಯದ ಚುಕ್ಕಾಣಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ಅವರು ನೈತಿಕವನ್ನು ಹೊತ್ತೆ ಕೂಡಲೇ ರಾಜೀನಾಮೆಯನ್ನು ಕೊಡ್ಬೇಕಾಗತ್ತೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾರ ಕೈಲಿದೆ? ಈ ರಾಜ್ಯದ ಮುಖ್ಯಮಂತ್ರಿ ಕೈಲಿದೆ. ಈ ಮುಖ್ಯಮಂತ್ರಿ ಕೈಲಿ ನೂರ ಎಂಬತ್ತೇಳು ಕೋಟಿ ಹೋಗ್ತದೆ ಅಂದ್ರೆ, ಬೇರೆ ರಾಜ್ಯಕ್ಕೆ ವರ್ಗಾವಣೆ ಆಗ್ತದೆ ಅಂದ್ರೆ, ಬೇರೆ ಯಾವುದೋ ಒಡವೆ ಅಂಗಡಿಗಳಿಗೆ ಅದನ್ನು ರವಾನೆ ಮಾಡ್ತಾರೆ ಅಂದ್ರೆ ನಾಚಿಕೆಗೇಡಿನ ಸಂಗತಿ. ವೈನ್ ಸ್ಟೋರ್ಗಳಿಗೆ, ಬಾರ್ಗಳಿಗೆ ರವಾನೆ ಆಗ್ತದೆ ಸರ್ಕಾರ ದುಡ್ಡು ಅಂದ್ರೆ, ಇದು ನೈತಿಕ ಹೊಣೆಯನ್ನ ಯಾರು ಹೊರಬೇಕು? ಈ ರಾಜ್ಯದ ಮುಖ್ಯಮಂತ್ರಿ ಹೊರಬೇಕು. ಇದು ಬಹುಶಃ ಸ್ವಾತಂತ್ರ್ಯ ಬಂದ ನಂತರ ಬಂದಂತ ಯಾವ ಸರ್ಕಾರನೂ ಸಹ ಈ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ದುಡ್ಡನ್ನ ದುರುಪಯೋಗ ಮಾಡಿಲ್ಲ. ಅಷ್ಟು ದುರುಪಯೋಗ ಮಾಡಿರ್ತಕ್ಕಂಥದ್ದು ಯಾವ್ದಾದ್ರು ಒಂದು ಸರ್ಕಾರ ಇದ್ರೆ ಕಾಂಗ್ರೆಸ್ ನೇತೃತ್ವದ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅನ್ಯಾಯವನ್ನ ಈ ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ವರ್ಗಕ್ಕೆ ಮಾಡಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಬೇಕಾಗತ್ತೆ ನಾವು.
Okay, thank you.
ಇವತ್ತು ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಯನ್ನ ಮುತ್ತಿಗೆ ಹಾಕುವಂಥದ್ದನ್ನ ರಾಜ್ಯ ಬಿಜೆಪಿ ಘಟಕ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ಪ್ರತಿಭಟನೆಗೆ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ಯಾವ ನೂರ ಎಂಬತ್ತೇಳು ಕೋಟಿ ಆಯೋಗದ ಹಣ ಏನಿದೆ, ನಿಗಮದ ಹಣ ಏನಿದೆ, ಆ ಹಣ ಆಂಧ್ರಗೆ ವರ್ಗಾವಣೆ ಆಗಿರುವಂಥದ್ದು, ಅಲ್ಲಿಂದ ಮೂವತ್ತು ಕೋಟಿಯಷ್ಟು ಅದನ್ನ ಮತ್ತೆ ಜಪ್ತಿ ಮಾಡಿರುವಂಥದ್ದು, ಅಲ್ಲಿರುವ ಬ್ಯಾಂಕ್ ಮ್ಯಾನೇಜರನ್ನ ಅರೆಸ್ಟ್ ಮಾಡಿರುವಂಥದ್ದು, ನಿಗಮದ ಹಿರಿಯ ಅಧಿಕಾರಿಗಳನ್ನ ತನಿಖೆಗೆ ಒಳಪಡಿಸಿ ಈಗಾಗಲೇ ಅರೆಸ್ಟ್ ಮಾಡಿರುವಂಥದ್ದು ನಾವು ನೋಡ್ತಾ ಇದೀವಿ ಬಂಧುಗಳೇ. ಇದಕ್ಕಾಗಿ ಒಬ್ಬ ಸಚಿವರ ತಲೆದಂಡವೂ ಆಗಿದೆ, ಇನ್ನೊಬ್ಬ ಸಚಿವರ ಹೆಸರು ತಳಕಾಕೋತಾ ಇದೆ, ನಿಗಮದ ಅಧ್ಯಕ್ಷರ ಹೆಸರು ತಳಕಾಕೋತಾ ಇದೆ. ಒಟ್ಟಾರೆ ಇಡೀ ಹಗರಣದ ಹಿಂದೆ ಸರ್ಕಾರ ಇದನ್ನ ರಕ್ಷಿಸ್ತಾ ಇದೆ ಎನ್ನುವಂತ ಕಾರಣಕ್ಕೆ ಸಂಪೂರ್ಣವಾದಂತ ತನಿಖೆ ಆಗಬೇಕು. ಯಾರೆಲ್ಲ ಅಧಿಕಾರಿಗಳ ಬಂಧನ ಆಗಿದೆ, ಯಾರೆಲ್ಲ ಅಧಿಕಾರಿಗಳ ಮೇಲೆ ಸಿ ಬಿ ಐ ಕ್ರಮಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ಪಕ್ಕದ ರಾಜ್ಯದ ಚುನಾವಣೆಗೆ ಈ ಹಣ ಬಳಕೆ ಆಗಿರ್ಬೋದು ಅಂತ ಏನ್ ಅನ್ಕೊಂಡಿದೀವಿ, ಇದು ಎಲ್ಲದರ ಸಮಗ್ರ ತನಿಖೆ ಆಗಬೇಕು ಅನ್ನೋ ಕಾರಣಕ್ಕೇನೆ ಸಿ ಒ ಡಿ ಬೇಡ, ಸಿ ಬಿ ಐಗೆ ಕೊಡಿ. ಎಲ್ಲಾ ಸಿ ಬಿ ಐ ತನಿಖೆನೂ ಒಂದು ಹಂತದಲ್ಲಿ ತಾರ್ಕಿಕ ಹಂತಕ್ಕೆ ಹೋಗುತ್ತೆ ಅನ್ನುವಂಥದ್ದನ್ನ ಬೇಡಿಕೆಯನ್ನ ಇಟ್ಕೊಂಡು ನಾವು ಹೋರಾಟಕ್ಕೆ ಮುಂಚೂಣಿಗೆ ಬಂದಿದ್ದೇವೆ ಬಂಧುಗಳೇ. ಈ ಸಂದರ್ಭದಲ್ಲಿ ಇನ್ನೊಬ್ಬ ಸಚಿವರ ಹೆಸರು ತಳಕಾಕೊಂಡಿದೆ. ಈಗಾಗಲೇ ಹಣದ ಜಪ್ತಿ ಆಗಿದೆ.
ಜೊತೆಗೆ ಎಸ್ ಸಿ ಸಮುದಾಯಕ್ಕೆ ಸೇರಿದಂತ ಹನ್ನೊಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಹಣವನ್ನ ಈ ಗ್ಯಾರಂಟಿಗಳಿಗೆ ಬಳಸ್ಕೋತಾ ಇದ್ದೀವಿ ಅನ್ನೋದನ್ನ ಸ್ವತಃ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹೇಳಿದ್ದಾರೆ. ಅಂದ್ರೆ ಯಾವ ಜಾತಿಗೆ ಕೊಡಬೇಕಾದಂತ ಹಣ ಅದು ನೀವು ಗ್ಯಾರಂಟಿಗೆ ಬಳಸ್ಕೋತಾ ಇದ್ದೀರಾ. ಎಸ್ ಟಿ ನಿಗಮದ್ದು ನೂರೆಂಬತ್ತು ಏಳು ಕೋಟಿಯನ್ನ ನೀವು ತಿಂದು ತೇಗ ಹಾಕಿದ್ದೀರಾ. ಹಿಂದೆ ನಲವತ್ತು ಪರ್ಸೆಂಟ್ ಕಮಿಷನ್ ಅಂತೇಳಿ ನಮ್ಮ ಮೇಲೆ ಹೇಳ್ತಾ ಇದ್ರೆ, ಈಗ ನೂರ ಎಂಬತ್ತೇಳು ಕೋಟಿಯು ವರ್ಗಾವಣೆ ಆಗಿರುವ ಹಿನ್ನೆಲೆಯಲ್ಲಿ ಇದು ಹಂಡ್ರೆಡ್ ಪರ್ಸೆಂಟ್ ಕಮಿಷನ್ ಸರ್ಕಾರ ಇದು ಅನ್ನುವಂಥದ್ದನ್ನ ಇಟ್ಕೊಂಡು ಇವತ್ತು ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ಈ ಸಂದರ್ಭದಲ್ಲಿ ಇದನ್ನ ಮರೆಮಾಚುವಕ್ಕೆ ಬೇರೆ ತರ ಡೈವರ್ಷನ್ ತಗೊಳಕ್ಕೆ ಇದ್ದಕ್ಕಿದ್ದಂಗೆ ಹಾಲನ್ನು ಬೆಲೆ ಏಳಿಸಿದ್ರು. ಐವತ್ತು ಎಮ್ ಎಲ್ ಹಾಲನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಕಾರಣ ಇಷ್ಟೇ, ಎಲ್ಲಿ ಪರಿಶಿಷ್ಟ ಪಂಗಡ ಮತ್ತೆ ಜಾತಿಯ ವಿರುದ್ಧ ಅವರು ಮಾಡಿರುವಂತ ಏನು ಅಕ್ರಮ ಇದೆ ಅದು ಸ್ವಲ್ಪ ಡಿವಿಯೇಟ್ ಆಗ್ಬೇಕು ಅಂದ್ರೆ ಈ ರೀತಿ ಜನಸಾಮಾನ್ಯರಿಗೆ ಎರಡು ರೂಪಾಯಿ ಹಾಲಿನ ರೇಟನ್ನ ಏರಿಸಿರುವಂತದ್ದು. ನಿನ್ನೆ ಬೇಕು ಬೇಕು ಅಂತೇಳಿ ಕೆಂಪೇಗೌಡ ಜಯಂತಿ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಮತ್ತೆ ಡಿ ಸಿ ಎಂನ ಬದಲಾವಣೆ ಬಗ್ಗೆ, ಹೆಚ್ಚುವರಿ ಬಗ್ಗೆ ಮುನ್ನೆಲೆಗೆ ತಂದಿರುವಂತದ್ದು. ಅಂದ್ರೆ ಇದೆಲ್ಲವನ್ನು ಮರೆಮಾಚಲಿಕ್ಕೆ ಮಾಡಿರುವಂತ ಷಡ್ಯಂತ್ರ ಅಂತ ನಾವಾದ್ರೂ ಭಾವಿಸಿದೀವಿ. ಇಲ್ಲದೆ ಇದ್ರೆ ಡಿ ಸಿ ಎಂ ಐದು ಜನ ಬೇಕೋ, ಮೂವತ್ಮೂರು ಜನನು ಡಿ ಸಿ ಎಂ ಆಗ್ಬೇಕು, ಅದು ಅವ್ರಿಗೆ ಸೇರಿದ್ದು. ಆದ್ರೆ ಈ ಹಗರಣದ ಗಾಂಭೀರ್ಯವನ್ನ ಕಡಿಮೆ ಮಾಡೋದಕ್ಕೆ ಈ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಅನ್ನುವಂತ ಆರೋಪವನ್ನ ನಾವು ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಈಗ ನಾವು ಡಿ ಸಿ ಕಚೇರಿಗೆ ಮುತ್ತಿಗೆಯನ್ನ ಹಾಕ್ತಾ ಇದ್ದೀವಿ.
ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿಗೆ ಸೇರಿರ್ತಕ್ಕಂಥ ಅನುದಾನ ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅನುದಾನವನ್ನು ದುರುಪಯೋಗ ಮಾಡಿಸ್ಕೊಂಡಿರ್ತಕ್ಕಂಥದ್ರ ಬಗ್ಗೆ ಬಿ ಜೆ ಪಿ ವತಿಯಿಂದ ಸುಮಾರು ಐದು ಸಾವಿರ ಜನರನ್ನ ನಾವು ಒಟ್ಟಾಗಿ ಸೇರಿಸಿ ಅದರ ವಿರುದ್ಧವಾಗಿ ಇವತ್ತು ಮೈಸೂರು ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಮುತ್ತಿಗೆ ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ವಿಶೇಷವಾಗಿ ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಗೆ ಸೇರಿರ್ತಕ್ಕಂಥ ಅನುದಾನವನ್ನು, ಅವರಿಗೆ ಮೀಸಲಿಟ್ಟಿರ್ತಕ್ಕಂಥ ಅನುದಾನವನ್ನು, ಕಾನೂನುಬದ್ಧವಾಗಿ ಇಟ್ಟಿರ್ತಕ್ಕಂಥ ಅನುದಾನವನ್ನು ವಿತ್ಡ್ರಾ ಮಾಡಿ ಬೇರೆ ಬೇರೆ ಯೋಜನೆಗಳಿಗೆ ಖರ್ಚು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಪರಿಪಾಟನೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಒಂದು ನಮಗೆಲ್ಲ ಒಂದು ಅಸಮಾಧಾನ ಆಗಿದೆ. ಇತ್ತೀಚೆಗೆ ಸುಮಾರು ನಮ್ಮ ಪರಿಶಿಷ್ಟ ವರ್ಗದ ಜನರಿಗೆ ಸೇರ್ತಕ್ಕಂಥ ಅನುದಾನ, ಅದು ಗ್ರಾಮೀಣ ಪ್ರದೇಶಗಳಲ್ಲಿ ಕುಡಿಯೋ ನೀರು ಇರ್ಬೋದು, ಬಸ್ ಶೆಲ್ಟರ್ಗಳಿರ್ಬೋದು, ಒಳಚರಂಡಿಗಳಿರ್ಬೋದು, ಸಿ ಸಿ ರಸ್ತೆಗಳಿಗಿರ್ಬೋದು, ಸಮುದಾಯ ಭವನಗಳಿಗೆ ಕಟ್ಟಿಸ್ತಕ್ಕಂಥ ಅನುದಾನ ಅದು. ಆ ದುಡ್ಡನ್ನು ಇವತ್ತು ಎಲೆಕ್ಷನ್ ಸಂದರ್ಭದಲ್ಲಿ ಯಾರಿಗೂ ಗೊತ್ತಾಗೋದಿಲ್ಲ ಅಂತಕ್ಕಂಥ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಆ ಇಲಾಖೆಯ ಅನುದಾನವನ್ನು ತಮ್ಮ ಕೈಲಿ ಪಾರ್ಲಿಮೆಂಟ್ ಚುನಾವಣೆಗೆ ಹಣವನ್ನು ಒದಗಿಸೋಕ್ಕಾಗೋದಿಲ್ಲ ಅಂತಕ್ಕಂಥ ಒಂದು ದೃಷ್ಟಿ ಇಟ್ಕೊಂಡು ಸರ್ಕಾರದ ಬೊಕ್ಕಸಕ್ಕೆ ಕೈ ಹಾಕಿ ನಮ್ಮ ಸರ್ಕಾರ ವಿಶೇಷವಾಗಿ ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಅನುದಾನ ಸುಮಾರು ನೂರ ಎಂಬತ್ತೇಳು ಕೋಟಿ ದುಡ್ಡನ್ನು ವಿವಿಧ ಅನ್ಯ ಮಾರ್ಗಗಳನ್ನು ಉಪಯೋಗಿಸ್ಕೊಂಡು ಬೇರೆ ಬೇರೆ ರಾಜ್ಯಗಳಿಗೆ ಆ ಅನುದಾನವನ್ನು ವರ್ಗಾವಣೆ ಮಾಡಿ ಆ ದುಡ್ಡನ್ನು ಅಲ್ಲಿ ಆ ರಾಜ್ಯದ ಚುನಾವಣೆಗೆ ಬಳಸ್ಕೊಂಡಿರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನು ಇವತ್ತು ರಾಜ್ಯದ ಜನತೆ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮುಖ್ಯಮಂತ್ರಿಗಳು ಹಣಕಾಸಿನ ಎಡ್ಡು, ಪಾಪ ಏನು ಗೊತ್ತಿಲ್ಲದೆ ಇರ್ತಕ್ಕಂಥ ಎಸ್ ಟಿ ಸಚಿವರು ಮಿಸ್ಟರ್ ನಾಗೇಂದ್ರ ಅಂತಕ್ಕಂಥವ್ರನ್ನ ಬಲಿಪಶು ಮಾಡಿದ್ರು, ಅನೇಕ ಅಧಿಕಾರಿಗಳನ್ನ ಬಲಿಪಶು ಮಾಡಿದ್ರು. ಪ್ರತಿ ಸಾಯಂಕಾಲ ಒಬ್ಬ ಮುಖ್ಯಮಂತ್ರಿಗೆ ಇಂಟೆಲಿಜೆನ್ಸ್ ನ್ಯೂಸ್ ಬರ್ತದೆ, ರಾಜ್ಯದಾದ್ಯಂತ ಏನು ನಡೀತಾ ಇದೆ, ನಮ್ಮ ಡಿ ಪಿ ಆರ್ನಲ್ಲಿ ಏನು ನಡೀತಾ ಇದೆ, ಹಣಕಾಸಿನ ವ್ಯವಹಾರ ಏನು ನಡೀತಾ ಇದೆ ಅಂತಕ್ಕಂಥ ವಿಚಾರ ಪ್ರತಿ ಸಾಯಂಕಾಲ ಒಂಬತ್ತು ಗಂಟೆ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಂಟೆಲಿಜೆನ್ಸ್ ನ್ಯೂಸ್ ಬರ್ತದೆ. ಆದರೆ ಈ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅನುದಾನ ಅವ್ಯವಹಾರ ಆಗಿರ್ತಕ್ಕಂಥದ್ದು ಅವ್ರಿಗೆ ಗೊತ್ತಾಗ್ಲಿಲ್ವಾ? ಇದನ್ನ ಯಾಕೆ ಬಚ್ಚಿಟ್ರು ಅವರು? ಮುಖ್ಯಮಂತ್ರಿಗಳು ಯಾಕೆ ಇದನ್ನ ಜನರ ಜನತೆ ಮುಂದೆ ಇಡ್ಲಿಲ್ಲ? ಅದಕ್ಕೆ ಯಾಕೆ ಕಂಟ್ರೋಲ್ ಮಾಡಲಿಲ್ಲ? ಅದ ಅದನ್ನ ದುರುಪಯೋಗ ಪಡಿಸಿರ್ತಕ್ಕಂಥ ಒಂದು ವ್ಯಕ್ತಿಯನ್ನ ಉಪಯೋಗಿಸ್ಕೊಂಡು ನಾವು ಇವತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ, ಇದು ಹೀಗೆ ಬಿಟ್ಟರೆ ಈ ಸರ್ಕಾರ ಎಲ್ಲಕ್ಕೂ ಕೈ ಹಾಕಿ ಅದೇನೋ ಗ್ಯಾರಂಟಿ ಕೊಡ್ಸಕ್ಕೆ ಕೊಡೋ ಅಂತ ಒಂದು ವ್ಯವಸ್ಥೆಗೆ ಕೈ ಹಾಕಿ ಬೇರೆ ಬೇರೆ ಯೋಜನೆಗಳ ಅನುದಾನವನ್ನ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ? ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಕೈಲಿ ಅನುದಾನನ ಒದಗಿಸಿ ಕೊಡ್ತಕ್ಕಂಥ ಶಕ್ತಿ ಇದ್ರೆ ನಿಮ್ಮ ಗ್ಯಾರಂಟಿಗಳಿಗೆ ಹಣ ಒದಗಿಸ್ಕೊಡಿ, ಇಲ್ಲ ಅಂದ್ರೆ ಯಾಕೆ ಆ ಯೋಜನೆಗಳನ್ನ ಜಾರಿಗೆ ತರಬೇಕಾಯ್ತು ನೀವು? ಅಂದ್ರೆ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಜಾರಿಗೆ ತಂದ್ಬಿಟ್ಟು ಬೇರೆ ಬೇರೆ ಅನುದಾನವನ್ನು ಖರ್ಚು ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ನಿಮಗೆ? ಇದು ಸರಿ ಇಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ದಯಮಾಡಿ ನಾಡಿನ ಜನತೆಗೆ ದ್ರೋಹ ಮಾಡಬೇಡಿ. ಅದು ವಿಶೇಷವಾಗಿ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗಕ್ಕೆ ನೀವು ದ್ರೋಹ ಮಾಡಿದ್ರೆ ನೀವು ನಿಜವಾಗ್ಲೂ ನಿಮಗೆ ಒಳ್ಳೇದಾಗಲ್ಲ. ನೀವು ಒಬ್ರು ಹಿಂದುಳಿದ ಜನಾಂಗದಿಂದ ಬಂದ ಬಂದಿರ್ತಕ್ಕಂಥವ್ರು, ನಮ್ಗಳ ಭಾಳ ಕಷ್ಟ ಸುಖಗಳನ್ನ ನೀವೆಲ್ಲ ನೋಡ್ಕೊಂಡು ಬಂದಿರ್ತಕ್ಕಂಥವ್ರು, ಸರ್ಕಾರವನ್ನೇ ನಂಬ್ಕೊಂಡಿರ್ತಕ್ಕಂಥ ಅನೇಕ ಕುಟುಂಬಗಳು ಇವತ್ತು ನಮ್ಮ ದೇಶದಲ್ಲಿದೆ. ಇಂಥ ಒಂದು ಜನಾಂಗಕ್ಕೆ ಈ ರೀತಿ ಅನ್ಯಾಯ ಮಾಡತಕ್ಕಂಥದ್ದು ಸರಿಯಲ್ಲ. ದಯಮಾಡಿ ಇದನ್ನ ಇಮಿಡಿಯೇಟ್ ಆಗಿ ಆ ಅನುದಾನವನ್ನು ನೂರ ಎಂಬತ್ತೇಳು ಕೋಟಿಯನ್ನ ವಿತ್ಡ್ರಾ ಮಾಡಿ ನಮ್ಮ ಎಸ್ ಟಿ ಸಮುದಾಯದ ನಿಗಮಕ್ಕೆ ಅದನ್ನು ವಾಪಸ್ ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತಾವು ಮಾಡಬೇಕು. ಆಮೇಲೆ ಇದು ಅವ್ಯವಹಾರ ಮಾಡತಕ್ಕಂಥ ಅಧಿಕಾರಿಗಳು ಮತ್ತು ಮಂತ್ರಿಗಳು ಮತ್ತು ನೀವು ಸಹ ನೀವು ಭಾಗಿಯಾಗಿದ್ದೀರ. You are the head of the constitution, you are the head of the cabinet. ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಕೆಲಸ ಮಾಡಬೇಕಾಗಿತ್ತು. ಅದರಿಂದ ನೀವು ನಿಮ್ಮನ್ನ ಯಾಕೆ ರಾಜೀನಾಮೆ ಕೇಳಬಾರ್ದು ನಾವೆಲ್ಲ ಸೇರ್ಕೊಂಡು? ದಯಮಾಡಿ ಈ ಥರ ಅನ್ಯಾಯ ಆಗ್ತಕ್ಕಂಥದ್ದು ಸರಿ ಇಲ್ಲ. ನೀವೇ ಅನುದಾನವನ್ನು ಕೂಡಲೇ ನಮ್ಮ ನಿಗಮಕ್ಕೆ ವಿತ್ಡ್ರಾ ಮಾಡಿಕೊಡ್ಬೇಕು ಮತ್ತು ನಮ್ಮ ಸಮುದಾಯದ ಜನಾಂಗ ಏಳಿಗೆ ಆಗ್ತಕ್ಕಂಥ ದಿಕ್ಕಿಗೆ ತಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಪಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇದೆ ಸರ್. ಇವತ್ತು ಪಕ್ಷ ನಾಯಕರಾಗಿದ್ದ ಸನ್ಮಾನ್ಯ ಅಶೋಕ್ ಅವರಿದ್ದಾರೆ, ಮೇಲ್ಗಡೆ ನಮ್ಮ ಪಕ್ಷದ ಅಧಿಕಾರ ಇದೆ. ನಾವು ಇದನ್ನ ಸಿ ಬಿ I ಕೊಡಿ, ಇದನ್ನ ಸಿ ಬಿ I ಕೊಡಿ. ಅವ್ರು ಯಾರು ತಪ್ಪಿತಸ್ಥಿದ್ದ, ಯಾವುದೇ ದೊಡ್ಡ ವ್ಯಕ್ತಿ ಆಗಲಿ, ಯಾರೇ ತಪ್ಪಿತಸ್ಥರಾಗಿದ್ರು ಸಹ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕೂಡಲೇ ಬಂಧಿಸಿ ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತೀವಿ.